national herald ಪ್ರಕರಣವು rahul gandhi ಮತ್ತು soniya gandhi ವಿರುದ್ಧ ED ಚಾರ್ಜ್ ಶೀಟ್ನೊಂದಿಗೆ ಮಹತ್ವದ ತಿರುವು ಪಡೆದುಕೊಂಡಿದೆ. 90 ಕೋಟಿ ರೂಪಾಯಿ ಸಾಲವು 2000 ಕೋಟಿ ರೂಪಾಯಿ ಮೌಲ್ಯದ ಕಂಪನಿಯನ್ನು ಕೇವಲ 50 ಲಕ್ಷಕ್ಕೆ ಮಾರಾಟ ಮಾಡುವಂತೆ ಮಾಡಿದೆ ಎಂಬುದು ಆರೋಪ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ದೇಶಾದ್ಯಂತ ಪ್ರತಿಭಟನೆ ನಡೆಸುತ್ತಿದ್ದು, ಕೇಂದ್ರ ಸರ್ಕಾರದ ವಿರುದ್ಧ ದ್ವೇಷ ರಾಜಕಾರಣದ ಆರೋಪ ಮಾಡುತ್ತಿದೆ. national herald case ರಾಷ್ಟ್ರ ರಾಜಕಾರಣದಲ್ಲಿ ಬಿರುಗಾಳಿ ಸೃಷ್ಟಿಸಿದೆ. ಇದೇ ಮೊದಲ ಬಾರಿಗೆ ಲೋಕಸಭೆ ವಿರೋಧ ಪಕ್ಷದ ನಾಯಕ rahul gandhi ಹಾಗೂ ರಾಜ್ಯಸಭೆ ಸದಸ್ಯೆ soniya gandhi ವಿರುದ್ಧ ಜಾರಿ ನಿರ್ದೇಶನಾಲಯ ಚಾರ್ಜ್ ಶೀಟ್ ಸಲ್ಲಿಸಿದೆ. 90 ಕೋಟಿ ರೂಪಾಯಿಯ ಸಾಲವೊಂದು 2000 ಕೋಟಿ ರೂಪಾಯಿ ಮೌಲ್ಯದ ಕಂಪನಿಯನ್ನು ಕೇವಲ 50 ಲಕ್ಷ ರೂಪಾಯಿಗೆ ಮಾರುವಂತೆ ಮಾಡಿದ ಹಗರಣ ಇದಾಗಿದ್ದು, ಕಾಂಗ್ರೆಸ್ನ ಟಾಪ್ 2 ಲೀಡರ್ಗಳ ವಿರುದ್ಧ ಚಾರ್ಜ್ ಶೀಟ್ ಫೈಲ್ ಮಾಡುವುದರೊಂದಿಗೆ ಬಿಗ್ ತಿರುವನ್ನು ಪಡೆದುಕೊಂಡಿದೆ. ED ನಡೆಗೆ ಕೆರಳಿ ಕೆಂಡವಾಗಿರುವ ಕಾಂಗ್ರೆಸ್ ಕೇಂದ್ರ ಸರ್ಕಾರದ ವಿರುದ್ಧ ದೇಶಾದ್ಯಂತ ಪ್ರತಿಭಟನೆ ನಡೆಸುತ್ತಿದ್ದು, ಇದನ್ನು ದ್ವೇಷ ರಾಜಕಾರಣ ಎಂದು ಕರೆದಿದೆ. ಮೋದಿ ಹಾಗೂ amit shah ಈ ಪ್ರಕರಣದ ಹಿಂದೆ ಇದ್ದು, ಕಾಂಗ್ರೆಸ್ ನಾಯಕರ ಧ್ವನಿಯನ್ನು ಸೈಲೆನ್ಸ್ ಮಾಡಬೇಕು ಅಂತ EDಯನ್ನು ಬಳಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದೆ. ಅಷ್ಟಕ್ಕೂ ಈ national herald case ಏನು? ಯಾವ ಆರೋಪ rahul gandhi ಹಾಗೂ soniya gandhi ಮೇಲೆ ಇದೆ? ಈ national herald ಪ್ರಕರಣ ಇವತ್ತಿಂದಲ್ಲ, ಕಳೆದೊಂದು ದಶಕದಿಂದ ಈ ಕೇಸ್ ನಡೆಯುತ್ತಲೇ ಇದ್ದು, soniya gandhi ಹಾಗೂ rahul gandhi ವಿರುದ್ಧ ಚಾರ್ಜ್ ಶೀಟ್ ಫೈಲ್ ಆದ ತಕ್ಷಣ ಮತ್ತೆ ಜ್ವಾಲೆಯಾಗಿ ಉರಿಯುತ್ತಿದೆ. ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು 1938ರಲ್ಲಿ ಶುರು ಮಾಡಿರುವ national herald ಪತ್ರಿಕೆ ಈ ಪ್ರಕರಣದ ಕೇಂದ್ರ ಬಿಂದುವಾಗಿದೆ. ಸ್ವಾತಂತ್ರ್ಯಕ್ಕೂ ಮುನ್ನ ಸ್ಥಾಪಿಸಿದ್ದ national herald ಪತ್ರಿಕೆಯನ್ನು ಸ್ವಾಧೀನಪಡಿಸಿಕೊಂಡ ಆರೋಪಗಳ ಸುತ್ತ ಈ ಕೇಸ್ ಸುತ್ತುವರೆದಿದೆ. ಈ ಪ್ರಕರಣದಲ್ಲಿ ಇದೇ ಮೊದಲ ಬಾರಿಗೆ ಕಾಂಗ್ರೆಸ್ ಅಧಿನಾಯಕಿ ರಾಜ್ಯಸಭೆ ಸಂಸದೆ soniya gandhi ಹಾಗೂ ಲೋಕಸಭೆ ವಿಪಕ್ಷ ನಾಯಕ rahul gandhi ವಿರುದ್ಧ ED ಚಾರ್ಜ್ ಶೀಟ್ ಸಲ್ಲಿಸಿದೆ. ಈ ಮೂಲಕ ದಶಕದಷ್ಟು ಹಳೆಯ ಕೇಸ್ನಲ್ಲಿ ED big ಹೆಜ್ಜೆ ಇಟ್ಟಿದ್ದು, ಕೇವಲ ಕಾಂಗ್ರೆಸ್ನ ಟಾಪ್ 2 ಲೀಡರ್ಗಳು ಮಾತ್ರವಲ್ಲದೆ ಸುಮನ್ ದುಬೆ ಮತ್ತು ಸ್ಯಾಮ್ ಪಿತ್ರೋಡಾ ಸೇರಿ ಹಲವರ ವಿರುದ್ಧ ಆರೋಪ ಪಟ್ಟಿಯನ್ನು ಸಲ್ಲಿಸಿದ್ದಾರೆ. ಈ ಕೇಸ್ನ ಆರಂಭ ಹಾಗೂ ಆದಿ ಅಂದ್ರೆ ಬಿಜೆಪಿ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು. 2012ರಲ್ಲಿ ಸುಬ್ರಹ್ಮಣ್ಯನ್ ಸ್ವಾಮಿ ಕೋರ್ಟ್ಗೆ ಸಲ್ಲಿಸಿದ್ದ ಅರ್ಜಿಯಿಂದ ಗಾಂಧಿ ಕುಟುಂಬಕ್ಕೆ ಸಂಕಷ್ಟ ಶುರುವಾಯಿತು. ಸುಬ್ರಹ್ಮಣ್ಯನ್ ಸ್ವಾಮಿ ಸಲ್ಲಿಸಿದ್ದ ಅರ್ಜಿಯನ್ನು ಪುರಸ್ಕರಿಸಿದ್ದ ವಿಚಾರಣಾ ನ್ಯಾಯಾಲಯ national herald ಪತ್ರಿಕೆ ಹಾಗೂ ಗಾಂಧಿ ಕುಟುಂಬದ ಹಣಕಾಸು ವ್ಯವಹಾರಗಳ ತನಿಖೆಗೆ ಆದಾಯ ತೆರಿಗೆ ಇಲಾಖೆಗೆ ಅವಕಾಶ ನೀಡಿತ್ತು. ಬಳಿಕ ಪ್ರಕರಣವನ್ನು ಜಾರಿ ನಿರ್ದೇಶನಾಲಯ ವಹಿಸಿಕೊಂಡು ಇಲ್ಲಿಯವರೆಗೂ ಪ್ರಕರಣವನ್ನು ತೆಗೆದುಕೊಂಡು ಬಂದಿದೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಯಂಗ್ ಇಂಡಿಯನ್ ಲಿಮಿಟೆಡ್ ಎಂಬ ಕಂಪನಿ national herald ಪತ್ರಿಕೆಯನ್ನು ಪ್ರಕಟಿಸುತ್ತಿದ್ದ ಅಸೋಸಿಯೇಟೆಡ್ ಜನರಲ್ ಲಿಮಿಟೆಡ್ ಕಂಪನಿ ಆಸ್ತಿಗಳನ್ನು ಸಂಶಯಾಸ್ಪದವಾಗಿ ವಶಪಡಿಸಿಕೊಂಡಿದೆ. 2000 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನು ಕೇವಲ 50 ಲಕ್ಷ ರೂಪಾಯಿ ವ್ಯಾಲ್ಯೂನಲ್ಲಿ soniya gandhi ಹಾಗೂ rahul gandhi ನೇತೃತ್ವದ ಯಂಗ್ ಇಂಡಿಯನ್ ಲಿಮಿಟೆಡ್ ಕಂಪನಿ ವಶಪಡಿಸಿಕೊಂಡಿರುವುದು ಎಂಬುದೇ ಆರೋಪ.
ಎಜಿಎಲ್ನ ಆಸ್ತಿಗಳ ಸ್ವಾಧೀನದ ವೇಳೆ ಅಧಿಕಾರ ದುರುಪಯೋಗ ಹಾಗೂ ವಂಚನೆಯ ಆರೋಪಗಳನ್ನು ED ತನ್ನ ಚಾರ್ಜ್ ಶೀಟ್ನಲ್ಲಿ ಮಾಡಿದೆ. ಯಂಗ್ ಇಂಡಿಯನ್ ಲಿಮಿಟೆಡ್ ಕಂಪನಿಯ ಸಂಶಯಾಸ್ಪದವಾಗಿ ವಶಪಡಿಸಿಕೊಂಡ ಆಸ್ತಿಗಳಲ್ಲಿ ದಿಲ್ಲಿ, ಮುಂಬೈ ಮತ್ತು ಲಕ್ನೋದಲ್ಲಿನ ಪ್ರಮುಖ ಆಸ್ತಿಗಳು ಸೇರಿದ್ದು, ಅದರಲ್ಲೂ ರಾಷ್ಟ್ರ ರಾಜಧಾನಿ ದಿಲ್ಲಿಯ ಹೃದಯ ಭಾಗದಲ್ಲಿರುವ ಬಹದ್ದೂರ್ ಶಾ ಜಾಫರ್ ಮಾರ್ಗದಲ್ಲಿರುವ ಐಕಾನಿಕ್ ಹೆರಾಲ್ಡ್ ಹೌಸ್ ಹಗರಣದ ಮೌಲ್ಯವನ್ನು ಇನ್ನಷ್ಟು ಹೆಚ್ಚಿಸಿದೆ ಎನ್ನಲಾಗಿದೆ. 2012ರಿಂದ ಕೇಸ್ ನಡೆಯುತ್ತಿದ್ದರೂ ಇತ್ತೀಚೆಗೆ ತನ್ನ ತನಿಖೆಗಳನ್ನು ED ತೀವ್ರಗೊಳಿಸಿದೆ. 2023ರಲ್ಲಿ ಎಜಿಎಲ್ ಮತ್ತು ಯಂಗ್ ಇಂಡಿಯನ್ಗೆ ಸಂಬಂಧಿಸಿದ 752 ಕೋಟಿ ರೂ. ಮೌಲ್ಯದ ಆಸ್ತಿಗಳನ್ನು ತಾತ್ಕಾಲಿಕವಾಗಿ ಜಾರಿ ನಿರ್ದೇಶನಾಲಯ ಮುಟ್ಟುಗೋಲು ಹಾಕಿಕೊಂಡಿತ್ತು. ಕಳೆದ ಶುಕ್ರವಾರ ಅಂದರೆ ಏಪ್ರಿಲ್ 11 ರಂದು 661 ಕೋಟಿ ರೂ. ಮೌಲ್ಯದ ಸ್ಥಿರ ಆಸ್ತಿಗಳನ್ನು ಅಫಿಷಿಯಲ್ ಆಗಿ ಸ್ವಾಧೀನಕ್ಕೆ ತೆಗೆದುಕೊಳ್ಳಲು ED ಮುಂದಾಗಿದೆ. ಅದರ ಬೆನ್ನಲ್ಲೇ ಮಂಗಳವಾರ ಕೋರ್ಟ್ಗೆ ಸಲ್ಲಿಸಿರುವ ಚಾರ್ಜ್ ಶೀಟ್ನಲ್ಲಿ soniya gandhi ಹಾಗೂ rahul gandhi ಅವರ ಹೆಸರನ್ನು ಸೇರಿಸಲಾಗಿದೆ. ವಂಚನೆಯ ಹಣಕಾಸು ಮಾರ್ಗ ಬಳಸಿಕೊಂಡು ಎಜಿಎಲ್ನ ಆಸ್ತಿಗಳನ್ನು ಯಂಗ್ ಇಂಡಿಯನ್ಗೆ ವರ್ಗಾವಣೆ ಮಾಡಲಾಗಿದೆ ಎಂದು ED ತನ್ನ ಆರೋಪ ಪಟ್ಟಿಯಲ್ಲಿ ಉಲ್ಲೇಖಿಸಿದೆ ಎನ್ನಲಾಗಿದೆ. 1938ರಲ್ಲಿ ಶುರುವಾದ national herald ಪತ್ರಿಕೆ ಸ್ವಾತಂತ್ರ್ಯದ ಬಳಿಕ ಕಾಂಗ್ರೆಸ್ನ ಮುಖವಾಣಿಯಾಗಿದೆ. ಇದನ್ನು ಅಸೋಸಿಯೇಟೆಡ್ ಜರ್ನಲ್ ಲಿಮಿಟೆಡ್ ಎಂಬ ಕಂಪನಿ ಪಬ್ಲಿಷ್ ಮಾಡುತ್ತಿತ್ತು. ಈ ಹಿನ್ನೆಲೆ ಕಾಲಾಂತರದಲ್ಲಿ ಎಜಿಎಲ್ನ ಕಂಪನಿಯ ಭಾರತದಲ್ಲಿ ಹಲವು ಅಮೂಲ್ಯ ಆಸ್ತಿಗಳನ್ನು ಹೊಂದಿದ್ದು, ಅದೇ 2008ರಲ್ಲಿ national herald ಪತ್ರಿಕೆಯ ಪ್ರಕಟಣೆಯನ್ನು ಎಜೆಎಲ್ ಹಲವು ಕಾರಣಗಳಿಂದ ನಿಲ್ಲಿಸಿತ್ತು. ಆದರೆ ಎಜಿಎಲ್ ಕಂಪನಿಯ 2000 ಕೋಟಿ ರೂ.ಗಳಿಗಿಂತ ಹೆಚ್ಚು ಮೌಲ್ಯದ ರಿಯಲ್ ಎಸ್ಟೇಟ್ ಆಸ್ತಿಗಳನ್ನು ಉಳಿಸಿಕೊಂಡು ಕಾರ್ಯನಿರ್ವಹಿಸುವ ಕಂಪನಿಯಾಗಿಯೇ ಉಳಿದಿತ್ತು ಎನ್ನಲಾಗಿದೆ. ಅದಾಗಿ 2 ವರ್ಷದ ಬಳಿಕ ಅಂದರೆ 2010ರಲ್ಲಿ ಎಜಿಎಲ್ನ ಸಾಲ ತೀರಿಸಲು ಹಾಗೂ national herald ಪತ್ರಿಕೆಯನ್ನು ಮರು ಪ್ರಾರಂಭಿಸುವ ಯೋಚನೆ ಬಂತು. ಇದಕ್ಕಾಗಿ ಕಾಂಗ್ರೆಸ್ ಪಕ್ಷ ಬಡ್ಡಿರಹಿತವಾಗಿ 90.25 ಕೋಟಿ ರೂ. ಸಾಲವನ್ನು ಎಜಿಎಲ್ ಕಂಪನಿಗೆ ನೀಡಿತ್ತು. ಇದೇ ವೇಳೆ ಯಂಗ್ ಇಂಡಿಯನ್ ಪ್ರೈವೇಟ್ ಲಿಮಿಟೆಡ್ ಎಂಬ ಖಾಸಗಿ ಕಂಪನಿಯನ್ನು ಶುರು ಮಾಡಲಾಗಿತ್ತು. ಇದರಲ್ಲಿ soniya gandhi ಹಾಗೂ rahul gandhi ಅವರು ತಲಾ ಶೇಕಡಾ 38ರಷ್ಟು ಪಾಲನ್ನು ಹೊಂದಿದ್ದು, ಉಳಿದ ಪಾಲನ್ನು ಕಾಂಗ್ರೆಸ್ ನಾಯಕರಾದ ಮೋತಿಲಾಲ್ ವೋರಾ ಮತ್ತು ಆಸ್ಕರ್ ಫರ್ನಾಂಡಿಸ್ ಹೊಂದಿದ್ದರು. ಎಜಿಎಲ್ನ ಆಪರೇಷನ್ ಬಂದ್ ಬಳಿಕ ಅಸೋಸಿಯೇಟೆಡ್ ಜರ್ನಲ್ ಲಿಮಿಟೆಡ್ನ ನಿಯಂತ್ರಣವನ್ನು ಹೊಸ ಕಂಪನಿ ಯಂಗ್ ಇಂಡಿಯನ್ ಲಿಮಿಟೆಡ್ಗೆ ವರ್ಗಾಯಿಸಲಾಗಿತ್ತು. ಈ ವರ್ಗಾವಣೆಯೇ ED ತನಿಖೆಗೆ ಫೋಕಸ್ ಪಾಯಿಂಟ್ ಆಗಿದೆ ಎಂದು ಹೇಳಲಾಗಿದೆ. ಸಾಮಾಜಿಕ ಕಾರ್ಯಗಳನ್ನು ಉತ್ತೇಜಿಸುವ ಉದ್ದೇಶದೊಂದಿಗೆ ಯಂಗ್ ಇಂಡಿಯನ್ ಲಿಮಿಟೆಡ್ ಕಂಪನಿಯನ್ನು ನವೆಂಬರ್ 2010ರಲ್ಲಿ ಶುರು ಮಾಡಲಾಗಿದೆ. ಇದನ್ನು ಲಾಭರಹಿತ ಕಂಪನಿ ಎಂದು ರಿಜಿಸ್ಟರ್ ಮಾಡಲಾಗಿತ್ತು. ಇದಾಗಿ ಒಂದು ತಿಂಗಳು ಅಂದರೆ 2010 ಡಿಸೆಂಬರ್ನಲ್ಲಿ Young Indian Limited Associated General ಲಿಮಿಟೆಡ್ನ ಶೇಕಡಾ 99ರಷ್ಟು ಷೇರುಗಳನ್ನು ಸ್ವಾಧೀನಪಡಿಸಿಕೊಂಡಿತ್ತು. ಇದರಿಂದ ಎಜಿಎಲ್ ಕಂಪನಿ ಹಾಗೂ ರಿಯಲ್ ಎಸ್ಟೇಟ್ ಪ್ರಾಪರ್ಟಿಗಳು ಯಂಗ್ ಇಂಡಿಯನ್ ಕಂಪನಿಯ ನಿಯಂತ್ರಣಕ್ಕೆ ಬಂದಿತ್ತು.
ಇದು ಮೂಲತಃ ಪತ್ರಿಕೋದ್ಯಮ ಉದ್ದೇಶಕ್ಕೆ ಸ್ಥಾಪಿಸಿದ್ದ ಎಜೆಎಲ್ನ ಅಮೂಲ್ಯ ಆಸ್ತಿಗಳನ್ನು ಗಾಂಧಿ ಕುಟುಂಬ ಕಂಟ್ರೋಲ್ ತೆಗೆದುಕೊಳ್ಳಲು ಸಹಾಯ ಮಾಡಿತು. ಇದು ಈಗ ವಿವಾದಕ್ಕೆ ಕಾರಣವಾಗಿದೆ. ಗಾಂಧಿ ಕುಟುಂಬ national herald ಅನ್ನು ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದ ಕಥೆಯಾದ್ರೆ, ಹಗರಣ ಹೇಗೆ ನಡೆಯಿತು ಎಂಬುದು ಮತ್ತೊಂದು ರೋಚಕ ಕಥೆಯಾಗಿದೆ. 2008ರಲ್ಲಿ ಎಜಿಎಲ್ ಕಂಪನಿಯನ್ನು ತನ್ನ ಪಬ್ಲಿಷಿಂಗ್ ಆಪರೇಷನ್ ಅನ್ನು ಬಂದ್ ಮಾಡಿ ತನ್ನ ಆಸ್ತಿಗಳನ್ನು ವಾಣಿಜ್ಯ ಉದ್ದೇಶಗಳಿಗಾಗಿ ಬಳಸಿಕೊಳ್ಳಲು ಪ್ರಾರಂಭಿಸಿದೆ. ಎಐಸಿಸಿಗೆ 90.21 ಕೋಟಿ ರೂಪಾಯಿ ಸಾಲವನ್ನು ಮರುಪಾವತಿಸಬೇಕಿತ್ತು. ಆದರೆ 90.21 ಕೋಟಿ ರೂಪಾಯಿ ಸಾಲವನ್ನು ಎಜಿಎಲ್ನಿಂದ ವಸೂಲಿ ಮಾಡಲಾಗದು ಎಂದು ಪರಿಗಣಿಸಿದ ಕಾಂಗ್ರೆಸ್ ಪಕ್ಷ, rahul gandhi ಹಾಗೂ soniya gandhi ಒಡೆತನದ ಕಂಪನಿ ಯಂಗ್ ಇಂಡಿಯನ್ ಲಿಮಿಟೆಡ್ಗೆ ಕೇವಲ 50 ಲಕ್ಷ ರೂಪಾಯಿಗೆ ಮಾರಾಟ ಮಾಡಲಾಗಿದೆ ಎಂದು ed ಆರೋಪ ಮಾಡಿದೆ. ಇದರ ಜೊತೆಗೆ ಯಂಗ್ ಇಂಡಿಯನ್ ಲಿಮಿಟೆಡ್ ಕಂಪನಿಯನ್ನು ಲಾಭರಹಿತ ಕಂಪನಿ ಎಂದು ರಿಜಿಸ್ಟರ್ ಮಾಡಲಾಗಿದ್ದರಿಂದ ಈ ಆಸ್ತಿ ವರ್ಗಾವಣೆಯ ಬಗ್ಗೆ ಅನುಮಾನ ಹುಟ್ಟಿಸಿದೆ ಎಂದು ed ವಾದಿಸುತ್ತಿದೆ. ಜಾರಿ ನಿರ್ದೇಶನಾಲಯ ಪ್ರಕಾರ ಎಜಿಎಲ್ನ ಆಸ್ತಿಗಳನ್ನು ಮತ್ತಷ್ಟು ಅಕ್ರಮ ಆದಾಯ ಗಳಿಕೆಗೆ ಬಳಸಲಾಗಿದೆ ಎಂದು ಕೂಡ ed ಆರೋಪಿಸಿದ್ದು, ಇದರಲ್ಲಿ 18 ಕೋಟಿ ರೂ ಅನ್ನು ನಕಲಿ ದೇಣಿಗೆ ಮೂಲಕ, 38 ಕೋಟಿ ರೂ ನಕಲಿ ಮುಂಗಡ ಬಾಡಿಗೆ ಮತ್ತು 29 ಕೋಟಿಗಳ ರೂ ನಕಲಿ ಜಾಹೀರಾತು ಆದಾಯದ ಮೂಲಕ ಪಡೆದಿದೆ ಎಂದು ed ತನ್ನ ಆರೋಪದ ಪಟ್ಟಿಯಲ್ಲಿ ಸೇರಿಸಿದೆ ಎಂದು ಉಲ್ಲೇಖಿಸಲಾಗಿದೆ. ಇನ್ನು ಈ ಎಲ್ಲ ಆರೋಪಗಳಿಗೆ ಪ್ರತಿಕ್ರಿಯಿಸಿರುವ ಕಾಂಗ್ರೆಸ್ ನಾಯಕರು ಈ ಆರೋಪಗಳನ್ನು ರಾಜಕೀಯ ಪ್ರೇರಿತ ಎಂದು ತಳ್ಳಿಹಾಕಿದ್ದಾರೆ. ಇದು ವಿರೋಧ ಪಕ್ಷಗಳನ್ನು ತುಳಿಯಲು ಕೇಂದ್ರ ಸರ್ಕಾರ ಕೇಂದ್ರ ತನಿಖಾ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಂಡು ದ್ವೇಷ ರಾಜಕಾರಣ ಮಾಡುತ್ತಿದ್ದಾರೆ ಎಂದು ಪ್ರತಿಪಾದಿಸಿದ್ದಾರೆ. ಎಜಿಎಲ್ನ ಸಾಲ ತೀರಿಸುವುದಕ್ಕೆ ಮಾತ್ರ 90 ಕೋಟಿ ರೂ ಸಾಲವನ್ನು ನೀಡಲಾಗಿತ್ತು. ಅದರೊಂದಿಗೆ national herald ಅನ್ನು ಮತ್ತೆ ಕಟ್ಟುವ ಉದ್ದೇಶವನ್ನು ಹೊಂದಿತ್ತು. ರಿಯಲ್ ಎಸ್ಟೇಟ್ನಿಂದ ಲಾಭ ಗಳಿಸುವ ಬದಲು national herald ಪರಂಪರೆಯನ್ನು ಉಳಿಸುವುದಕ್ಕೆ ಸಾಲ ನೀಡಲಾಗಿದೆಯೇ ಹೊರತು ಬೇರೆ ಯಾವ ಉದ್ದೇಶವೂ ಇಲ್ಲ ಎಂದು ಕಾಂಗ್ರೆಸ್ ಹೇಳುತ್ತಿದೆ.